Welcome to G S N friends. ನನಗೆ ಇವತ್ತೊಂದು ಎರಡು Nacklace, ಎರಡು ಜೊತೆ ವಾಲೆ, ಎರಡು ಉಂಗುರ, ಒಂದು Nacklace, ಎರಡು ಮಾಂಗಲ್ಯ ಚೈನ್ ಆರ್ಡರ್ ಬಂದಿತ್ತು. ಮಾಂಗಲ್ಯ ಚೈನು ಟೈಮ್ ಇಲ್ಲದೆ ಇರೋದಕ್ಕೋಸ್ಕರ ಬೆಂಗಳೂರಲ್ಲೇ ಡೆಲಿವರಿ ಕೊಟ್ಬಿಡ್ಬೇಕಾಯಿತು. ಅದು ಮತ್ತೆ ಹಾಲ್ಮಾರ್ಕ್ ಹಾಕಿಸಿ ಕೊಡಲಿಕ್ಕೆ ಲೇಟ್ ಆಯಿತು. ಕಸ್ಟಮರ್ಗೆ ಏನಂದರೆ ಮತ್ತೆ ಇಲ್ಲಿ ತಂದು ವೀಡಿಯೋ ಮಾಡಿ ತೋರಿಸೋಷ್ಟು ಟೈಮ್ ಇರಲಿಲ್ಲ. ರೆಡಿಯಾಗಿರೋ ಚೈನ್ ಹಂಗೆ ಎತ್ಕೊಂಡೋಗಿ ಹಂಗೆ ಡೆಲಿವರಿ ಕೊಡಬೇಕಾಯಿತು. ಇವು ಇರೋದ್ರ ಬಗ್ಗೆ ಇದ್ರ ಬಗ್ಗೆ ವೀಡಿಯೋ ಮಾಡಿಬಿಡೋಣ ಅಂತೇಳಿ ವೀಡಿಯೋ ಮಾಡ್ತಿದ್ದೀನಿ. ಮಾಡಿದ್ರೆ ಇನ್ನೊಬ್ಬರು ಮಾಂಗಲ್ಯ ಚೈನ್ ಹೇಳಿದರು, ತುಂಬಾ ಟೈಮ್ ಇತ್ತು, ಆದರೆ ಅದನ್ನು ಡೆಲಿವರಿ ಕೊಡಲಿಕ್ಕೆ ಟೈಮ್ ಇರಲಿಲ್ಲ. ಹಂಗಾಗಿ ಅದು ನನ್ನ ಹತ್ರ ನಾವು ಉಳ್ದೋಗಿತ್ತು. ಮತ್ತು ಅದನ್ನು ವೀಡಿಯೋ ಮಾಡಿ ಕೂಡ ಟೈಮ್ ಇರಲಿಲ್ಲ. ಹಂಗಾಗಿ ಅದನ್ನು ಕೂಡ ಆ ಆ ಮಂಗಲ ಚೈನ್ ಕೂಡ ಹಂಗೆ ನಿನ್ನೆ ಡೆಲಿವರಿ ಕೊಟ್ಬಿಡ್ಬೇಕಾಯಿತು. ಯಾವುದು ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇರೋದನ್ನು ವೀಡಿಯೋ ಮಾಡಿಬಿಡೋಣ ಅಂತೇಳಿ ವೀಡಿಯೋ ಮಾಡ್ತಿದ್ದೀನಿ. ಮತ್ತು ವೀಡಿಯೋ ಮಾಡೋ ಉದ್ದೇಶ ಏನಾಗಿರುತ್ತೆ ಅಂದರೆ, ನಾನು ನಿಮಗೆ ಹೇಳೋದೇನಕ್ಕಂದರೆ, ವೀಡಿಯೋ ಮಾಡೋದೇನಕ್ಕಂದರೆ, ಇದನ್ನು ನೋಡಿ ಇನ್ನೊಬ್ರು ಆರ್ಡ್ರ್ ಕೊಡ್ತಾರೆ ಅನ್ನೋ ಉದ್ದೇಶದಿಂದ ಆರ್ಡ್ರ್ ಮಾಡೋದು. ಮತ್ತು ಇದು ನೋಟಿಫಿಕೇಷನ್ ಇನ್ನೊಬ್ರಿಗೆ ಹೋಗ್ಬೇಕಂದ್ರೆ ನೀವು ದಯವಿಟ್ಟು ಒಂದು ವೀಡಿಯೋನ ಒಂದು ಲೈಕ್ ಮಾಡಿ. ಯಾಕಂದರೆ ನೀವು ಲೈಕ್ ಮಾಡಿದ್ರೆ ನನಗೆ ಇನ್ನೊಂದು ಆರ್ಡ್ರ್ ಬರುತ್ತೆ. ನೀವು ಜಸ್ಟ್ ಒಂದು ಲೈಕ್ ಮಾಡೋದ್ರಿಂದ ಈ ವೀಡಿಯೋ ವೈರಲ್ ಆಗುತ್ತೆ ಮತ್ತು ಇನ್ನೊಬ್ಬರಿಗೆ ವೀಡಿಯೋ ಶೇರ್ ಆಗೋದ್ರಿಂದ ಏನಾಗುತ್ತೆ, ನನಗೆ ಆರ್ಡ್ರ್ ಬರುತ್ತೆ. ದಯವಿಟ್ಟು ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದರೆ, ದಯವಿಟ್ಟು ವೀಡಿಯೋನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಅಂದರೆ ನಿಮ್ಗೆ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ. ಕ ಬೇಕಿದ್ದರೆ ಅಂದರೆ ಜ್ಯುವೆಲ್ರಿ ಬೇಕಿದ್ದರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿ. ನಿಮ್ಗೆ ಫೀಡ್ಬ್ಯಾಕ್ ಕೊಡಬೇಕಂದಿದ್ರೆ ಮಾತ್ರ ವಾಟ್ಸಪ್ ಕಮೆಂಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ದಯವಿಟ್ಟು ಕಸ್ಟಮರ್ ಬಂದು ಇದಕ್ಕೆ ಮೊದಲು ಆಲ್ರೆಡಿ ನನ್ನ ಹತ್ರ ಕೆ ಆರ್ ಪುರಮಲ್ಲಿ ಇದು ಕಸ್ಟಮರ್ ಪರಿಚಯ ಆಗಿದ್ದಿವರು ಯೂಟ್ಯೂಬಿಂದನೇ. ಆದರೆ ಇವರು ನೋಡಿ ಇವರು ಒಂದು ಆರ್ಡ್ರ್ ಕಳ್ ನನಗೆ ಶಾಂಪಲ್ ಒಂದು ಕಳಿಸಿದ್ರು, ಇದೇ ಥರ ಮಾಡ್ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಆಯ್ತು ಮೇಡಮ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಇದು ಹ್ಯಾಂಗಿಂಗ್ಸ್, ಇದು ಇದು ಬಂದು ತೂಕ ಬಂದುಬಿಟ್ಟು ಯಾವುದನ್ನು ತೂಕ ನೋಡಿಲ್ಲ ನಾನು, ಏನಂದ್ರೆ ಎಲ್ಲ ಆರ್ಡ್ರ್ಗಳು ಹೇಳ್ಬಿಟ್ಟಿದ್ದೀನಿ ಅಷ್ಟೇ. ತೂಕಗಳು ಒಂದೇ ನಿಮಿಷ ನೋಡಿ ಹೇಳ್ತೀನಿ. ಇದು ಬಂದು ಹತ್ತು ಗ್ರಾಮ್ ಆಗಿದೆ. ಹತ್ತು ಗ್ರಾಮ ಹೇಳಿದ್ರು ಕಸ್ಟಮರ್, ಹತ್ತು ಗ್ರಾಮ ಆಗಿದೆ, ಜಾಸ್ತಿ ಏನಾಗಿಲ್ಲ ಇದು. ಯಾಕಂದರೆ ಇದು ಕೆಲವು ಕೆಲವೆಲ್ಲ ಹೇಳಿ ತೂಕಕ್ಕೆ ಆಗುತ್ತೆ, ಕೆಲವು ಮಾತ್ರ ಹೇಳಿ ತೂಕಕ್ಕಾಗಲ್ಲ ಅಷ್ಟೇ. ಇದು ಒಂದು ಹ್ಯಾಂಗಿಂಗ್ಸ್, ಇದು ಶಾಂಪಲ್ ಕೊಟ್ಟಿದ್ರು, ಶಾಂಪಲ್ ಕೂಡ ಫೋಟೋ ತೋರಿಸ್ತೀನಿ. ಸೇಮ್ ಅದೇ ಥರ ಬಂದಿದೆ, ಏನೂ ಚೇಂಜಸ್ ಇಲ್ಲ. ಮತ್ತು ಬಂದು ಇದು ವಾಲೆ ಬಂದುಬಿಟ್ಟು ನಮ್ಮೂರೇ ಚಿಂತಾಮಣಿಯವರು ಇವರು ಒಂದು ಆರ್ಡ್ರ್ ಮಾಡಿದ್ರು. ಇವರು ಇವರು ಅಮ್ಮವ್ರಿಗೆ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ರು. ಇದು ವಾಲೆ ತುಂಬ ಚೆನ್ನಾಗಿದೆ, ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು. ಮತ್ತು ವಂಕಿ ಉಂಗುರ ಒಂದು ಆರ್ಡ್ರ್ ಬಂದಿದೆ. ವಂಕಿ ಉಂಗುರ ನೋಡ್ಬೋದು. ವಂಕಿ ಉಂಗುರನು ವಾಲೆ ಬಂದು ಒಂದೇ ಕಸ್ಟಮರ್, ಇವರು ಹೊಸ ಕಸ್ಟಮರ್, ಇವರು ನಮ್ಮೂರು ಚಿಂತಾಮಣಿಯವರು. ಇವರು ಅಷ್ಟು ಯೂಟ್ಯೂಬಲ್ಲಿ ಇಷ್ಟು ದಿನ ನೋಡ್ತಿದ್ವಿ, ನೀವು ಎಲ್ಲ ಇದ್ದೀರಾ ಅಂದ್ಕೊಳ್ಳಿ, ನೀವು ಚಿಂತಾಮಣಿ ಅಂತ ಗೊತ್ತಿರಲಿಲ್ಲ ಅಂತೇಳಿ ಹುಡ್ಕೊಂಡು ಬಂದು ಅಂಗಡಿ ಅಂಗಡಿಗೆ ಆರ್ಡ್ರ್ ಅಂಗಡಿಗೆ ಬಂದು ಆರ್ಡ್ರ್ ಕೊಟ್ಟರು. ಇದೊಂದು ವಿಷಯ. ಮತ್ತು ಇದು ಬಂದು ಉಂಗುರನು ಮತ್ತು ನೆಕ್ ಚೈನ್ ಬಂದು ಒಂದೇ ಕಸ್ಟಮರು. ಇವರು ಬಂದು ಇದಕ್ಕೆ ಮೊದಲು ಇವರು ತಾಯಿಯವ್ರಿಗೆ ಮಾಂಗಲ್ಯ ಚೈನ್ ಮಾಡಿಸಿದ್ರು. ಈಗ ಇವರಿಗೆ ಮಗನಿಗೆ ಎಂಗೇಜ್ಮೆಂಟು ಎಂಗೇಜ್ಮೆಂಟ್ ಅಲ್ಲ ಸಾರಿ ಮದುವೆ ಹೆಣ್ಣನ್ನು ಹುಡ್ಕಕ್ಕೆ ಅಂತ ಪ್ರಯತ್ನದಲ್ಲಿದ್ದಾರೆ. ಇವ್ರು ಏನಂದರೆ ಇವರು ಸುಮ್ಮನೆ ಹಂಗೆ ಹೋದರೆ ಚೆನ್ನಾಗಿರಲ್ಲ, ಕತ್ತಲ್ಲಿ ಒಂದು ನೆಕ್ ಚೈನು ಮಾ ಉಂಗುರ ಈ ಥರ ಇರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದಾರೆ. ಮದುವೆ ಸೆಟ್ ಆದರೆ ಅವ್ರದ್ದು ಕೂಡ ಆರ್ಡ್ರ್ ನಮಗೆ ಬರುತ್ತೆ ಅನ್ನೋ ಖುಷಿ.
ಈಗ ಇದು ಚೈನ್ ಬಂದುಬಿಟ್ಟು ಮದಿರಾ ಚೈನ್ ಅಂತೀವಿ ನಾವು. ಇದು ಚೈನ್ ಬಂದು ಇಪ್ಪತ್ತೆರಡು ಇಂಚ್ ಉದ್ದ ಇದೆ ಮತ್ತು ತೂಕ ಬಂದು ಇಪ್ಪತ್ತು ಗ್ರಾಮ್ ತೂಕ ಇದೆ. ಇದು ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿ ಮಾಡಿರೋ ಡಿಸೈನು. ಮತ್ತು ಉಂಗುರನೂ ಅಷ್ಟೇ ತುಂಬ ಚೆನ್ನಾಗಿದೆ. ಉಂಗುರ ಬಂದು ನೆಟ್ಟಲ್ಲಿ ಸೆಲೆಕ್ಟ್ ಮಾಡಿದ್ದು ಸಿ ವಿ ಅಂತೇಳ್ಬಿಟ್ಟು ಲೆಟರ್ಸ್ ಅವರು ಏನೋ ಅವರ ಅವರ ಸಂಬಂಧಪಟ್ಟಿರೋ ತಂದೆ ತಾಯಿ ಹೆಸರು ಏನೋ ಒಂದು ಬರುತ್ತೆ, ಅದು ಹಾಕ್ಸ್ಕೊಂಡಿದ್ದಾರೆ. ಇದೊಂದು. ಮತ್ತು ಇದು ಚೈನ್ ಬಂದುಬಿಟ್ಟು ಇದು ಬಂದು ನಮ್ಮೂರವರೇ ಇವರು ಇವರು ಬಂದು ಫೋಟೋಗ್ರಾಫರ್ ಇವರು. ಇವರು ಬಂದು ಇದಕ್ಕೆ ಮೊದಲು ಕೂಡ ಮಾಂಗಲ್ಯ ಚೈನ್ ಮಾಡಿಸಿದ್ದಾರೆ ಅವ್ರ ತಾಯಿಯವರಿಗೆ, ಅವ್ರ ವೈಫ್ಗೆ, ಅವ್ರ ಮಕ್ಕಳಿಗೆ ಏನೇನೋ ಜ್ಯುವೆಲ್ರಿ ಎಲ್ಲ ಮಾಡಿಸಿದ್ದಾರೆ. ಹಳೆ ಕಸ್ಟಮರ್ ಇವರು, ಹೊಸ ಕಸ್ಟಮರ್ ಏನೆಲ್ಲ. ಇವರು ಕೂಡ ಚಿಂತಾಮಣಿ ಅವರೇ. ಇವರು ಕೂಡ ಒಂದು ಚೈನ್ ಹೇಳಿದರು. ಇವರು ಬಂದು ಇಪ್ಪತ್ತು ಗ್ರಾಮಲ್ಲಿ ಚೈನ್ ಹೇಳಿದರು. ಇವರು ಇವ್ರಿಗೂ ಅಷ್ಟೇ ಅರ್ಜೆಂಟ್ ಬೇಕಿತ್ತು ನಮಗೆ, ಬೇಗ ತ ಬೇಕು ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ಆರ್ಡ್ರ್ ಮಾಡಿದ್ದಾರೆ. ನಾನು ಎರಡು ದಿನದಲ್ಲೇ ಡೆಲಿವರಿ ಕೊಡ್ತೀವಿ. ಇದೇನೋ ಚೈನ್ ರೆಡಿ ಇತ್ತಿತ್ತು. ಆಯಿತು ವಿಷಯ. ಮತ್ತೆ ಬಂದು ಮೈಸೂರಿಂದ ಒಂದು ಕಸ್ಟಮರು ಪದೇ ಪದೇ ಫೋನ್ ಮಾಡಿ ಫೋನ್ ಮಾಡಿ ತುಂಬ ಡೌಟ್ಗಳು ಕೇಳಿ ಕೇಳಿ ಕೊನೆಗೆ ಒಂದು ಆರ್ಡ್ರ್ ಕೊಟ್ಟಿದ್ದಾರೆ. ಈ ಆರ್ಡ್ರ್ ಏನು ಮಾಡ್ತಾರೆ ಅಂದರೆ, ಇವರು ಕೊಟ್ಟಿರೋ ಡಿಸೈನಲ್ಲೇ ಬೇರೆ ಇತ್ತು ಸ್ವಲ್ಪ. ಈ ಎಲ್ಲೋ ಲೀಫ್ ಇದೆಯಲ್ಲ, ಇದು ಬಂದು ಬೇರೆ ಥರ ಇತ್ತು. ನಾನು ತೋರಿಸ್ತೀನಿ ನಿಮಗೆ ವೀಡಿಯೋದಲ್ಲಿ ಬೇ. ಈಗ ನಾನು ನಾನು ಮಾಡಿರೋದಂದರೆ ಆ ಥರ ಆ ಥರ ಲೀಫ್ ಬೇಡ, ಸ್ವಲ್ಪ ಚೇಂಜಸ್ ಮಾಡೋಣ ಅಂತೇಳಿ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆ. ಏನಾದರೂ ತುಂಬ ಲೈಟ್ ವೆಯ್ಟ್ ಇದೆ. ತೂಕ ಬಂದುಬಿಟ್ಟು ತುಂಬ ಕಡಿಮೆ ಇದೆ. ಎಷ್ಟಿದೆ ತೂಕ ಅಂದರೆ, ತೂಕ ಬಂದು ಒಂದು ಹತ್ತು ಗ್ರಾಮ್ ಚಿಲ್ಲರೆ ಹಂಗೆ ಬರುತ್ತೆ. ಹತ್ತು ಗ್ರಾಮ್ ಚಿಲ್ಲರೆ ಹಂಗೆ ಬರುತ್ತೆ. ಇದು ಜಾಸ್ತಿ ತೂಕ ಏನಿಲ್ಲ. ಎಲ್ಲದಕ್ಕೂ ಹಾಲ್ ಮಾರ್ಕ್ ಆಗಿದ್ದೀನಿ, ಎಲ್ಲದಕ್ಕೂ ಸರ್ಟಿಫಿಕೇಟ್ ಕೊಡ್ತಿದ್ದೀನಿ. ಯಾವುದು ಕೂಡ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಇಲ್ಲದೆ ಯಾವುದನ್ನು ಕೊಡಲ್ಲ, ಮಾಡ್ಕೊತಿದ್ದೀನಿ. ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳ್ಳಿ ಎಲ್ಲರೂ ಕೂಡ. ನಾಲ್ಕು ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿದ್ರೆ ನಾನು ಕಂಪಲ್ಸರಿ ನಿಜವಾಗ್ಲೂ ಹೇಳ್ತಿದ್ದೀನಿ, ನೀವು ಎಷ್ಟು ಜನ ವೀಡಿಯೋಗಳು ನೋಡಿ ಲೈಕ್ ಮಾಡ್ತೀರೋ ಅಷ್ಟು ನನಗೆ ಆರ್ಡ್ರ್ಗಳು ಬರುತ್ತೆ. ಈಗ ಲಾಸ್ಟ್ ಟೈಮ್ ಚೌಕಾರ್ ಬಂದು ಸುಮಾರು ಅಂದರೆ ಒಂದು ಫಸ್ಟು ಒಂದು ಒಂದು ಫೋಟೋ ತೆಗೆದು ಹಾಕಿದ್ದೆ ಅಷ್ಟೇ. ಅದನ್ನು ಅದನ್ನು ತುಂಬ ಜನ ಕೇಳಿದ್ರು. ಮತ್ತು ಅದ್ರ ಬಗ್ಗೆ ವೀಡಿಯೋ ಮಾಡೋದಕ್ಕೆ ಸುಮಾರು ಅಂದರೆ ಈಗ ಚೌಕಾರಿಗಳೇ ಒಂದು ಹದಿನಾಲ್ಕು ಮೇಲೆ ಚೌಕಾರಿಗಳು ಮಾಡಿಸಿದ್ದೀನಿ. ತುಂಬ ಖುಷಿ ಆಯಿತು. ಸ್ಟಾರ್ಟಿಂಗಲ್ಲೇ ಅದು ವೀಡಿಯೋ ಹಾಕಿದ ತಕ್ಷಣನೇ ಒಂದು ಮೂರ್ನಾಲ್ಕು ಆರ್ಡ್ರ್ ಬಂದಿತ್ತು. ಆ ಥರ ತುಂಬ ಇವಾಗ ಟೋಟಲ್ ಸೇರಿ ಒಂದು ಹದಿನಾಲ್ಕು ಚೌಕಾರಿಗಳಷ್ಟು ಆರ್ಡ್ರ್ ಮಾಡಿದ್ದೀನಿ. ಹಾಂ, ಒಂದು ನಿಮಿಷ ರಾಜ್. ತುಂಬ ತೊಂದರೆ, ತುಂಬ ಫೋನ್ಗಳು ಬರ್ತಾನೆ ಇರುತ್ತೆ. ನಾನೇನಂದರೆ ಪ್ರತಿಯೊಬ್ಬರಿಗೂ ನಾನೇ ಆನ್ಸರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ಫೋನು ನಾನೇ ರಿಸೀವ್ ಮಾಡಿ ಮಾತಾಡ್ತೀನಿ. ಮತ್ತು ಏನಾಗ್ತಿದೆ ಅಂದರೆ ಪ್ರತಿಯೊಬ್ಬರು ಆರ್ಡ್ರ್ ಹೇಳ್ತಾರೆ, ಇವಾಗ ಇದೆಷ್ಟಾಗುತ್ತೆ ಇದೆಷ್ಟು. ನಾನು ಹೇಳೋದ್ರೆ ಸ್ವಲ್ಪ ಟೈಮ್ ಕೊಡಿ, ನೀವು ವಾಟ್ಸಪ್ ಮಾಡಿರ್ತೀರ, ನಾನು ನೋಡಿ ಮತ್ತೆ ರಿಪ್ಲೈ ಮಾಡ್ತೀನಿ. ತುಂಬ ಜನ ಏನು ಮಾಡ್ತಾರೆ, ಫೋನ್ಗಳ ಮೇಲೆ ಫೋನ್ಗಳು ಮಾಡಿಬಿಡ್ತಾರೆ, ಇದೆಷ್ಟಾಗುತ್ತೆ ಹೇಳಿ ಆರ್ಡ್ರ್ ಕೊಡಬೇಕು ಅಂತ ಹೇಳ್ಬಿಟ್ಟು. ನಾನು ಹೇಳಿದ್ರೆ ನೀವು ಆ ಥರ ಬೀಳಬೇಡಿ, ಯಾವುದಕ್ಕೂ ಆ ಥರ ಬೀಳಬೇಡಿ, ಏನೂ ತೊಂದರೆ ಇಲ್ಲ. ನೀವು ಜ್ಯುವೆಲ್ರಿ ಮಾಡಿಸ್ಬೇಕಂದ್ರೆ ಆರಾಮಾಗಿ ಮಾಡಿಸ್ಬೋದು. ಅದನ್ನು ಅರ್ಜೆಂಟಾಗಿ ಇವಾಗೇನೋ ಮಾತಾಡಿಬಿಟ್ಟು ಇವಾಗ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ರೇಟ್ ರೈಸ್ ಆಗೋಗುತ್ತೆ, ಡೌನ್ ಆಗೋಗ್ತಿದೆ ಅಂತ ಟೆನ್ಷನ್ ತೊಗೋಬೇಡಿ ಯಾವತ್ತೂ. ನೀವು ಆರ್ಡ್ರ್ ಕೊಡ್ತೀರಾ ಅಂತ ಅಂದಮೇಲೆ ನೀವು ಆರಾಮಾಗಿ ಒಂದು ಜ್ಯುವೆಲ್ರಿನ ಸೆಲೆಕ್ಟ್ ಮಾಡಿ ನಿಧಾ ನಿಧಾನವಾಗಿ ಆರಾಮಾಗಿ ಅಮೌಂಟ್ ಹಾಕಿ ತಿಳ್ಕೊಂಡು, ನನ್ನ ಬಗ್ಗೆ ತಿಳ್ಕೊಂಡು, ಜ್ಯುವೆಲ್ರಿ ಬಗ್ಗೆ ತಿಳ್ಕೊಂಡು ಆರ್ಡ್ರ್ ಕೊಡಬೇಕು ಅಂತ ನೆಮ್ಮದಿಯಾಗಿ ಕೊಡಿ ಆರ್ಡ್ರು. ಆದರೆ ಆ ಥರ ಬಿದ್ದು ಮಾತ್ರ ಪದೇ ಪದೇ ಫೋನ್ಗಳು ಮಾಡಿ ಫೋನ್ಗಳೇ ಫೋನ್ ಇದೆಷ್ಟಾಗುತ್ತೆ ಇದೆಷ್ಟಾಗುತ್ತೆ ನಾವು ಆರ್ಡ್ರ್ ಕೊಡಬೇಕು ಅಂತೇಳಿ ಆ ಥರ ಬೀಳಬೇಡಿ. ಏನೂ ತೊಂದರೆ ಇಲ್ಲ, ನಾನು ಎಲ್ಲೂ ಓಡೋಗಲ್ಲ, ನೀವು ಎಲ್ಲೂ ಹೋಗಲ್ಲ.
ಇವತ್ತಾಗೋದು ನಾಳೆ ಆಗುತ್ತೆ ಅಷ್ಟೇ. ಆದರೆ ಆ ಥರ ಬೀಳಬೇಡಿ. ನನ್ನ ಹಳೆ ಕಸ್ಟಮರ್ ಯಾರು ಕೂಡ ಆ ಥರ ಬೀಳಲ್ಲ. ಯಾಕಂದರೆ ನಾನು ತುಂಬ ಜನ ನೋಡಿದ್ದೀನಿ, ಒಂದೊಂದು ಸಲ ಕೆಲವು ಆರ್ಡ್ರ್ ಕೊಟ್ಟಿರೋದು ಇಪ್ಪತ್ತು ದಿನ, ಒಂದೊಂದು ಸಲ ಎರಡು ಮೂರು ತಿಂಗಳು ಆಗೋಗಿರುತ್ತೆ. ಅಂಥ ಆರ್ಡ್ರ್ಗಳು ಕೂಡ ನನ್ನ ಹತ್ರ ಇರುತ್ತೆ. ನಾನು ಹೇಳ್ತಿರ್ತೀನಿ ವಾರದಿಂದ ಹತ್ತು ದಿನ ಒಳಗಡೆ ಕೊಡ್ತೀನಿ ಅಂತ. ಆದರೆ ಕೆಲವು ಕೆಲವು ಮಾತ್ರ ಎರಡು ಮೂರು ತಿಂಗಳಿಂದ ಇದ್ದ ಇರ್ತವೆ. ಆ ಹಳೆ ಕಸ್ಟಮರ್ಗಳಿಗೆ ಏನು ಅವ್ರಿಗೆ ನಂಬಿಕೆ ಇರುತ್ತೆ, ಇವ್ರು ಎಲ್ಲೂ ಹೋಗಲ್ಲ ಬಿಡಿ, ನಾನು ಮಾಡಿಕೊಡ್ತಾರೆ ಅಂತ. ತುಂಬ ಜನ ಫೋನ್ಗಳು ಕೂಡ ಮಾಡಲ್ಲ, ಹಾಕ್ಬಿಟ್ಟು ಅಮೌಂಟ್ ಹಾಕ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿರ್ತಾರೆ. ನಾನೇ ಮತ್ತೆ ಅವರಿಗೆ ಫೋನ್ ಮಾಡಿ, ಇಲ್ಲ ನಿಮ್ಮ ಈ ಟೈಮ್ ಈ ಥರ ರೆಡಿಯಾಗಿದೆ, ನಾನು ಮಾಡಿಕೊಡ್ತೀನಿ, ಇಲ್ಲ ಲೇಟ್ ಆಗ್ತದೆ ಏನೋ ಒಂದು ಹೇಳ್ತೀನಿ. ಆದರೆ ಕ ಟೆನ್ಷನ್ ತೊಗೋಬೇಡಿ ಯಾರು ಕೂಡ. ನಾನು ಏನೂ ಆಗಲ್ಲ, ನಿಮ್ಗೆ ಯಾವುದೇ ಥರ ಮೋಸ ಮಾಡಲ್ಲ. ಇವತ್ತಿಲ್ಲ ಅಂದರೆ ನಾಳೆ ಕೊಡ್ತೀನಿ ಹೊರತು ನಿಮಗೆ ಏನೂ ತೊಂದರೆ ಆಗಲ್ಲ. ಯಾಕಂದರೆ ಈ ಫೋನ್ಗಳ ಮೇಲೆ ಫೋನ್ಗಳು ಮಾಡಿಬಿಡ್ತಾರೆ. ನಾನು ಓಡಾಡ್ತಿರ್ತೀನಿ, ತುಂಬ ಓಡಾಡ್ತಿರ್ತೀನಿ. ಯಾಕಂದರೆ ಚಿಂತಾಮಣಿ ಮತ್ತು ಕೆ ಆರ್ ಪುರಕ್ಕೆ ಮತ್ತು ನನ್ನ ಸ್ವಲ್ಪ ಕೆಲವು ಪರ್ಸ್ನಲ್ ಕೆಲಸಗಳಿರ್ತವೆ, ಪ್ರಾಬ್ಲಮ್ಸ್ ಇರ್ತವೆ, ಅದಕ್ಕೆ ಓಡಾಡ್ತಿರ್ತೀನಿ. ಹಂಗಾಗಿ ಒಂದೊಂದ್ಸಲ ಫೋನಲ್ಲಿ ಮಾತಾಡೋಕ್ಕಾಗಲ್ಲ, ಮತ್ತೆ ಮಾಡ್ತೀನಿ ಅಂತ ಹೇಳ್ತೀನಿ, ಒಂದೊಂದ್ಸಲ ಮರ್ತೋಗ್ತೀನಿ. ಆದರೆ ವಾಟ್ಸಪ್ ಮಾಡಿರೋದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಒಂದಿನ ಲೇಟ್ ಆದರೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಕೆಲವ್ರು ಕೇಳ್ತಾರೆ, ವಾಟ್ಸಪ್ಪಲ್ಲೇ ಕೇಳಿರ್ತಾರೆ, ಇಷ್ಟು ಸಲ ಫೋನ್ ಮಾಡಿದ್ದೀನಿ ನೀವು ರಿಸೀವ್ ಮಾಡಿಲ್ಲ, ನೀವು ಮಾಡ್ಕೊಡ್ತೀರಾ ಇಲ್ವಾ ಅಂತ ಕೇಳಿದ್ರೆ ಆ ಥರ ಬೇಜಾರು ಬೀಳಬೇಡಿ. ನಿಮ್ಗೆ ಬೇಕು ಅಂತ ಡಿಸೈಡ್ ಆದಮೇಲೆ ಜ್ಯುವೆಲ್ರಿನ ನಾನು ಮಾಡೇ ಮಾಡಿಕೊಡ್ತೀನಿ. ಇದು ವಿಷಯ. ಹ್ಞೂ ಇದೆ ಮತ್ತು ಇನ್ನೇನಿಲ್ಲ, ಹೇಳೋಕ್ಕೇನಿಲ್ಲ. ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿ ಏನಾದರೂ ಬೇಕಿದ್ರೆ. ಮತ್ತು ಲಿಂಕ್ ಕೊಟ್ಟಿರ್ತೀನಿ ವಾಟ್ಸಪ್ದು ಪೇಜ್ದು, ಯೂಟ್ಯೂಬ್ ಲಿಂಕ್ನ ಎಲ್ಲನ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ಸ್ಟಾಗ್ರಾಮ್ದು ಇದೆಲ್ಲ ನೋಡಿ. ಜಿ ಸೆವೆನ್ ಅಂತ ಗೂಗಲಲ್ಲಿ Sarch ಮಾಡಿಬಿಡಿ, ನಿಮಗೆಲ್ಲ ಡೀಟೇಲ್ಸು ಬಂದುಬಿಡುತ್ತೆ. G seven jewellers ಅಂತ ಹೊಡೆದ್ಬಿಡಿ, ಇಲ್ಲಾಂದರೆ ನನ್ನ ಮೊಬೈಲ್ ನಂಬರ್ ಹೊಡೆದ್ಬಿಡಿ, ಅಂಗಡಿ ಹೆಸರು ಕೂಡ ಹೊಡಿಬಿಡಿ. ಬರೀ ನನ್ನ ಮೊಬೈಲ್ ನಂಬರ್ ನೀವು ಗೂಗಲಲ್ಲಿ ಹೊಡೀರಿ, ನಿಮಗೆಲ್ಲ ಡೀಟೇಲ್ಸು ಬರುತ್ತೆ. ಇದು ವಿಷಯ. ಮತ್ತು ಯಾವುದೇ ಕಾರಣಕ್ಕೂ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇದ್ದರೂ ಕೂಡ ನಾನು ನಿಮಗೆ ಗೊತ್ತಿರೋರಿಗೆ ಒಂಥರ ರೇಟ್ ಹಾಕೋದು, ಗೊತ್ತಿಲ್ಲದೆ ಇದ್ದರೆ ಒಂಥರ ರೇಟ್ ಹಾಕೋದು, ಮೇಕಿಂಗ್ ಚಾರ್ಜಲ್ಲಿ ಆಗಿರ್ಬೋದು, ನಿಮಗೆ ಏನರಲ್ಲೇ ಆಗಿರ್ಬೋದು. ನನಗೆ ನಿಮಗೆ ಗೊತ್ತಿದೆ ಅಂದರೆ ಒಂಥರ ಹೇಳೋದು ಬಿಸ್ನೆಸ್ಸು, ಗೊತ್ತಿಲ್ಲ ಅಂದರೆ ಇನ್ನೊಂಥರ ಹೇಳೋದು, ಆ ಥರ ಏನೂ ಮಾಡಲ್ಲ. ನಿಮಗೆ ಎಷ್ಟು ಮಾತ್ರ ಗೊತ್ತಿದ್ದರು ಎಷ್ಟು ಮಾತ್ರ ಗೊತ್ತಿಲ್ಲದ್ರೆ ನಾನು ಜೆನ್ಯೂನ್ ಆಗಿ ನನ್ನ ಕೈಯಲ್ಲಿ ಏನಾಗುತ್ತೋ ಅದು ನಾನು ನಿಯತ್ತಾಗಿ ನಿಮಗೆ ಕೆಲಸ ಮಾಡಿಕೊಡ್ತೀನಿ. ಇದು ವಿಷಯ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಹ್ಞೂ ನೋಡಿ, ವಿಡಿಯೋ ನೋಡಿ, ಏನಾದರೂ ಇದ್ದರೆ ಆರ್ಡ್ರ್ ಮಾಡಿರಿ. Thank you. ಆದಷ್ಟು ನಾನು ಎಲ್ರಿಗೂ ಹೇಳೋದೇನೆಂದರೆ, ತುಂಬ ಜನ ಏನು ಮಾಡ್ತಾರೆ ಅಂದರೆ ಈ ಬರ್ತ್ಡೇಗಳು, ಫಂಕ್ಷನ್ಗಳು ಇವೆಲ್ಲ ಮಾಡಿ ದುಡ್ಡು ವೇಸ್ಟ್ ಮಾಡ್ದಿರಾ. ಫಸ್ಟ್ ಟೈಮ್ ಬರ್ತ್ಡೇ ಅಂದರೆ ಮಕ್ಕಳಿಗೆ ಎಲ್ರಿಗೂ ಬರ್ತ್ಡೇ ಮಾಡಬೇಕು ಅಂತಿರುತ್ತೆ. ಆ ಥರ ಏನು ಮಾಡ್ತಾರೆ ಅಂದರೆ, ನಾನು ತುಂಬ ನೋಡ್ತಿರ್ತೀನಿ. ಯಾಕಂದರೆ ಬರ್ತ್ಡೇಗಳಿಗೆ ಫಂಕ್ಷನ್ಗೆ ದುಡ್ಡು ವೇಸ್ಟ್ ಮಾಡ್ದಿರ ಆದಷ್ಟು ಈ ಥರ ದುಡ್ಡನ್ನ ನೀವು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿ. ನಿಮ್ಮ ಮಕ್ಕಳಿಗೆ ಏನಾದ್ರು ಬರ್ತ್ಡೇ ಬಂದಿದೆ ಅಂದರೆ ಅದು ಡ್ರೆಸ್ಸುಗಳು ಏನೋ ಕಾಸ್ಟ್ಲಿ ಡ್ರೆಸ್ ಕೊಡಿಸ್ಬಿಟ್ಟು ಅದೆಲ್ಲ ಮಾಡ್ದಿರ ನೀವು ಅವ ಪ್ರತಿ ವರ್ಷವೂ ಮಕ್ಕಳಿಗೆ, ಪ್ರತಿ ವರ್ಷ ಅಂದರೆ ಪ್ರತಿದಿನವೂ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತೀರಾ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡ್ತಿರ್ತೀರ. ನೀವು ಚಿನ್ನನ ಸೇವ್ ಮಾಡಿ, ದುಡ್ಡನ್ನ ವೇಸ್ಟ್ ಮಾಡಬೇಡಿ. ಯಾಕಂದರೆ ಪ್ರತಿಯೊಂದು ಕ ಟೈಮಲ್ಲೂ ನಿಮಗೆ ಚಿನ್ನ ಹೆಲ್ಪ್ ಆದಂಗೆ ಬೇರೆ ಯಾವುದೂ ನಿಮಗೆ ಹೆಲ್ಪ್ ಆಗಲ್ಲ. ಬಟ್ಟೆ ಆಗಲಿ, ಕಾರ್ ಆಗಿರ್ಬೋದು, ಗಾಡಿ ಆಗಿರ್ಬೋದು, ಜಾಗಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಏನಾಗಿರ್ಬೋದು, ನಿಮ್ಮ ಕಷ್ಟಕ್ಕೆ ಬರೋದಂತೂ ಚಿನ್ನನೇ. ಅದಕ್ಕೋಸ್ಕರ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡೋದೇನೆಂದರೆ ಚಿನ್ನನ ಸೇವ್ ಮಾಡಿ, ಚಿನ್ನನ ತೆಗೆದಿಡ್ತೀರಿ. ಅಪರಂಜಿನ ಟ್ವೆಂಟಿ ಫೋರ್ ಕ್ಯಾರೆಟ್ನ ಗೋಲ್ಡ್ನ ತೆಗೆದಿಡ್ತಾಯಿರಿ. ಆದಷ್ಟು ಜ್ಯುವೆಲ್ರಿ ಮಾಡಿಸೋದಕ್ಕಿಂತ ಟ್ವೆಂಟಿ ಫೋರ್ ಕ್ಯಾರೆಟ್ನ ಸೇವ್ ಮಾಡ್ತೀರಿ ಅಂತ.
ನಾನು ಸಲಹೆ ಕೊಡ್ತೀನಿ. ಯಾಕಂದರೆ ತುಂಬ ಬಾಧೆ ಬಾಧೆ ಇದೆ. ಯಾಕಂದರೆ ಬರ್ತಾ ಬರ್ತಾ ನಮ್ಗೆ ವಯಸ್ಸು ಆದಷ್ಟು ಒಂದು ನಲ್ವತ್ತು ವರ್ಷ ನಲ್ವತ್ತೈದು ವರ್ಷ ಆಗ್ತಿದೆ ಅಂದರೆ ತುಂಬ ನಮಗೆ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ಕಾನ್ಫಿಡೆಂಟಾಗಿ ಇರಬೇಕಂದ್ರೆ ನಮ್ಮ ಹತ್ರ ಚಿನ್ನ ಇರಬೇಕು. ಹ್ಞೂ ಈ ಕೂಡ ದುಡ್ಡು ವೇಸ್ಟ್ ಮಾಡ್ಕೊಳ್ದಿರ ಪ್ರತಿಯೊಬ್ಬರು ಚಿನ್ನ ತೆಗೆದಿಡಿ. Thank you. ಹ್ಞೂ ಸರಿ, ಆಯಿತು, ಬಾಯ್. ಮತ್ತು ಈ ವಿಡಿಯೋದಲ್ಲಿ ಕಾಣಿಸಿರೋದೇ ಇಲ್ಲಿ ಏನಾಗುತ್ತೆ ಅಂದರೆ, ಲಾಸ್ಟ್ ಟೈಮ್ ಕಸ್ಟಮರ್ ಡಿಸೈನ್ ಕೊಟ್ಟಾಗ ಬರೀ ಇದು ಎರಡು ಲೀಫು ಎರಡು ಮಾತ್ರ ಇತ್ತು. ನಾನೇನಂದರೆ ಇದು ಎರಡೆರಡು ಹಾಕಿದ್ರೆ ಏನು ಲುಕ್ ಕಾಣ್ತಿಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಕೆಲಸಗಾರರಿಗೆ ಸ್ವಲ್ಪ ತೂಕ ಜಾಸ್ತಿ ಆದರೂ ಪರವಾಗಿಲ್ಲ ರಿಕ್ವೆಸ್ಟ್ ಮಾಡೋಣ ಕಸ್ಟಮರ್ನ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂದರೆ ಇದಕ್ಕೆ ಮೂರು ಮೂರು ಪೀಸ್ ಹಾಕ್ಸಿದ್ದೀನಿ. ಅದರಿಂದ ಏನಂದರೆ ಸ್ವಲ್ಪ ಲೆಂತ್ ಬಂದಿದೆ. ಮಾಮೂಲಾಗಿ ಇದು ಮಾಮೂಲಾಗಿ ಒಂದು ಹನ್ನೊಂದು ಇಂಚ್ ಅಷ್ಟು ಉದ್ದ ಇದೆ ಇದು ಆಲ್ರೆಡಿ. ಒಂದು ನಿಮಿಷ ಫೋನ್ ಬರ್ತಿದೆ. ಮತ್ತು ಕಸ್ಟಮರ್ ಇಲ್ಲೇ ಪರ್ಲ್ ಬಂದು ಬೇಡ ನಮಗೆ ಚಿನ್ನದ ಗುಂಡು ಹಾಕಿ ಅಂತ ಹೇಳಿದ್ರೆ, ಚಿನ್ನದ ಗುಂಡು ಹಾಕಲಿಕ್ಕೆ ಇಲ್ಲಿ ಏನಾಗುತ್ತೆ ಅಂದರೆ ಇದು ಮತ್ತೆ ತೂಕ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಇದಕ್ಕೇನೆ ಸೊರಸ್ಗೆ ಪರ್ಲ್ ಹಾಕಿದ್ವಿ. ಮತ್ತು ಇದು ಚಿನ್ನದ ಗುಂಡು ಹಾಕಿರೋದ್ರೆ ಅಷ್ಟು ಲುಕ್ ಬರ್ತಿರ್ಲಿಲ್ಲ. ಆದರೆ ಏನಂದರೆ ಪರ್ಲ್ ಹಾಕಿರೋದ್ರಿಂದ ಏನಂದರೆ ಇದು ಜೇಡ ಜೊತೆಗೆ ಪರ್ಲ್ ಕೂಡ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಕಾರಣ ಬರೀ ಇದು ಜೇಡ ಇದ್ದರೆ ನಾವು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಹಂಗೆ ಮಾಡಿದ್ವಿ. ಮತ್ತು ಲಕ್ಷ್ಮಿ ಬಂದು ಕಸ್ಟಮರ್ ಹೇಳಿರೋದಕ್ಕಿಂತ ಇದು ಲಕ್ಷ್ಮಿ ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಫೇಸ್ ಅಂತೂ ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಕೂತಿರೋದಾಗಲಿ ಮತ್ತು ವಿಧಾನ ತುಂಬ ಚೆನ್ನಾಗಿದೆ, ಅದು ಇಷ್ಟ ಆಯಿತು. ಮತ್ತು ಪಿಕಾಕ್ ಬಂದಿದೆ. ಕಸ್ಟಮರ್ ಇದೊಂದು ಕನ್ಫ್ಯೂಸಲ್ಲಿ ಇದ್ದಾರೆ, ಇದು ಏನು ಡಿಸೈನು ನಮಗೇನು ಅರ್ಥ ಆಗ್ತಿಲ್ಲ, ಬೇರೆ ಏನೋ ಚೇಂಜ್ ಮಾಡಿಕೊಡ್ತೀರಂತ ಅಂತ. ಆಲ್ರೆಡಿ ಅವ್ರು ಆರ್ಡ್ರ್ ಕೊಟ್ಟೋಷ್ಟರೊಳಗೆ ನಾನು ಆಲ್ರೆಡಿ ಕಸ್ಟಮರ್ ಏನು ಮಾಡ್ತಾರೆ ಅಂದರೆ ಒಂದು ವಾರ ಅಂದರೆ ವಾರ ವಾರಗಳು ಡೆಲಿವರಿ ಕೊಡಬೇಕು ಅನ್ನೋ ಪ್ರಯತ್ನದಲ್ಲೇ ಇರ್ತೀವಿ. ಕಸ್ಟಮರ್ ಆರ್ಡ್ರ್ ಮಾಡಿ ಅಮೌಂಟ್ ಮಾಡಿದ ತಕ್ಷಣ ನಾನೇನು ಮಾಡಿದೆ, ಕೆಲಸಗಾರರಿಗೆ ಡಿಸೈನ್ ಕಳಿಸ್ಬಿಟ್ಟು ಇದು ಮಾಡಿಬಿಡಿ ಬೇಗ, ತುಂಬ ಅರ್ಜೆಂಟ್ ಇದೆ, ಮೈಸೂರಿಂದ ಆರ್ಡ್ರ್ ಮಾಡಿದ್ದಾರೆ ಅಂತ ಹೇಳಿದ್ದೆ. ಇವಾಗ ಮೈಸೂರಿಂದ ಅವ್ರು ಬಂದು ಡೆಲಿವರಿ ತೊಗೋಬೇಕು. ಬರೀ ಇದು ಹತ್ತು ಗ್ರಾಮ್ಗೆ ಡೆಲಿವರಿ ತೊಗೊಳ್ಳಿಕ್ಕೆ ಬರ್ತಿದ್ದಾರೆ, ಅದೊಂದು ಖುಷಿ ವಿಷಯ. ಹ್ಞೂ ಇದೊಂದಾಯಿತು. ಮತ್ತು ಈ ಹ್ಯಾಂಗಿಂಗ್ಸ್ ಬಂದುಬಿಟ್ಟು ಕಸ್ಟಮರ್ ಕಸ್ಟಮರ್ ಬಂದುಬಿಟ್ಟು ಲಾಸ್ಟ್ ಟೈಮ್ ಚೋಕರ್ ಮಾಡಿಸ್ಕೊಂಡ್ರು ಅವರು. ಮತ್ತು ಅವ್ರ ಹತ್ರ ಇದೇ ಥರ ನನಗೆ Nacklace ಹಾರ ಎರಡೂ ಇದೆ, ಅದಕ್ಕೆ ಸೂಟ್ ಆಗೋ ಥರ ಬೇಕು ಹ್ಯಾಂಗಿಂಗ್ಸ್ ಅಂತೇಳಿ ಈ ಡಿಸೈನ್ ಕಳಿಸ್ಕೊಟ್ರು. ಅವರೇ ಸೆಲೆಕ್ಟ್ ಮಾಡಿ ಸರಿ ಮೇಡಮ್ ಬರುತ್ತೆ ಸೇಮ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಆದರೆ ತೂಕ ಅವ್ರು ಏನಂದರೆ ಇನ್ನೂ ಸ್ವಲ್ಪ ಹೆವಿ ಹೇಳ್ಬೋದಿತ್ತು, ಆದರೂ ಕೂಡ ಅದೇನಂದರೆ ಹತ್ತು ಗ್ರಾಮ್ ಹೇಳಿದ್ರು. ಹತ್ತು ಗ್ರಾಮ್ ಸರಿ ಆರಾಮ ಆಗುತ್ತೆ ಬಿಡಿ ಹತ್ತು ಗ್ರಾಮ್ ಅಂತ ಹೇಳ್ಬಿಟ್ಟು ಹತ್ತು ಗ್ರಾಮಲ್ಲಿ ಮಾಡಿದ್ದಾರೆ. ಇನ್ನೂ ಬೇಕಾದರೆ ಇನ್ನೂ ಜಾಸ್ತಿನೂ ಇಡ್ಬೋದು, ಅದು ಏನು ತೊಂದರೆ ಏನಿಲ್ಲ. ಆದ್ರೂ ಸಾಕು, ಇದು ಹತ್ತು ಗ್ರಾಮಿಗೆ ಚೆನ್ನಾಗಿ ಬಂದಿದೆ, ಗ್ರಾ ದೊಡ್ಡದಾಗಿ ಬಂದಿದೆ, ಸಾಕು. ಇದು ಕಿವಿಗೆ ಕಂಫರ್ಟಾಗಿ ಕೂರುತ್ತೆ. ಮತ್ತು ಇದು ಪಿಕಾಕ್ ನೋಡ್ಬೋದು, ಕಸ್ಟಮರ್ ಏನು ಡಿಸೈನ್ ಹೇಳಿದಾರೆ ಅದೇ ಸೇಮ್ ಆ್ಯಸ್ it is ಬಂದಿದೆ. ಅದು ಒಂದೊಂದು ಸಲ ಸೇಮ್ ಅದು ಏನು ಬರುತ್ತೋ ಅದೇ ಬಂದುಬಿಡುತ್ತೆ, ಯಾವಾಗ ಒಂದೊಂದು ಸಲ ಸ್ವಲ್ಪ ಚೇಂಜಸ್ ಬರುತ್ತೆ ಅಷ್ಟೇ. ಇದು ತೂಕ ಬಂದುಬಿಟ್ಟು ಕಸ್ಟಮರ್ ಬಂದು ಹತ್ತು ಗ್ರಾಮ್ ಹೇಳಿದರು, ನೋಡ್ಬೋದು. ಕಲ್ಲದು ಸೇರಿಸಿ ಇದು ಹತ್ತು ಗ್ರಾಮ್ ನಾನ್ನೂರು ಮೇಲೆ ಇದೆ. ಕಲ್ಲಿನ ತೂಕ ಮೈನಸ್ ಆದರೂ ಕೂಡ ಹತ್ತು ಗ್ರಾಮ್ ಆಗಿ ಬರುತ್ತೆ, ಇದು ಏನು ತೊಂದರೆ ಏನಿಲ್ಲ, ಇದು ವಿಷಯ.
ಮತ್ತು ಈ ವಾಲೆ ಬಂದುಬಿಟ್ಟು ಕಸ್ಟಮರು ಸೆಲೆಕ್ಟ್ ಮಾಡಿಲ್ಲ, ಇದು ನಾನೇ ಸೆಲೆಕ್ಟ್ ಮಾಡಿದ್ದು. ಕಸ್ಟಮರ್ ಸ್ವಲ್ಪ ಡಿಸೈನ್ ಬೇರೆ ಕಳಿಸಿದ್ರು, ನನಗೆ ಯಾಕೋ ಇದು ಇಷ್ಟ ಅನಿಸ್ತು. ನಾನು ಸರಿ ಅಂತೇಳಿ ನನಗೆ ಇದು ಕಸ್ಟಮರ್ಗೆ ಈ ಥರ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಸರಿ, ಕಸ್ಟಮರ್ ಇದಕ್ಕೆ ಒಪ್ಕೊಂಡಿದ್ದಾರೆ. ಇದು ಬಂದು ತೂಕ ಬಂದು ಐದು ಗ್ರಾಮ್ ಸಮಥಿಂಗ್ ಅಂತೆ, ಅಂದರೆ ಆರು ಗ್ರಾಮ್ ಅಂದ್ಕೊಳ್ಳಿ ಅಷ್ಟಾಗುತ್ತೆ. ಮತ್ತು ಈ ಎರಡು ಚೈನ್ ಬಂದು ಒಂದು ಬಂದು ನಾ ಹೇಳಿದ್ನಲ್ಲ ಎಲ್ಲ ಇಪ್ಪತ್ತು ಗ್ರಾಮ್ ಇದೆ, ಇನ್ನೊಂದು ಬಂದು ಇಪ್ಪತ್ತು ಎರಡು ಗ್ರಾಮ್ ಹಂಗೆ ಬರುತ್ತೆ. ಏನಂದರೆ ಕಸ್ಟಮರ್ ಈ ಡಿಸೈನ್ ಸ್ವಲ್ಪ ಚೇಂಜಸ್ ಇದೆ ಅಷ್ಟು, ಇದರಲ್ಲಿ ಏನಿಲ್ಲ. ಕಸ್ಟಮರ್ ಯಾವ್ದು ಸೆಲೆಕ್ಟ್ ಮಾಡಿದರೆ ಅದು ಮಾಡ್ಬೋದು. ಎರಡೂ ದೊಡ್ಡದಾಗಿ ನಿಮ್ಗೆ ಏನೋ ಚೇಂಜಸ್ ಬಂದುಬಿಟ್ಟು ತ ಡಿಫ್ರೆನ್ಸ್ ಕಾಣಿಸೋ ಥರ ಏನೂ ಇರಲ್ಲ, ನೋಡ್ಬೋದು. ಇದಕ್ಕೆ ಒಂಥರ ಪಟ್ಟಿ ಥರ ಬಂದು ಇದಕ್ಕೆ ಡಿಸೈನ್ ಬಂದಿದೆ. ಇದೊಂಥರ ಲುಕ್ ಬರುತ್ತೆ. ಇದು ಬಂದು ಪಟ್ಟಿ ಥರ ಬರ್ದಿರೋ ಕಂಬಿ ಥರ ಬಂದಿರುತ್ತೆ. ಇದೊಂದು ಡಿಸೈನು. ಎರಡೂ ಕೂಡ ಎರಡು ಕೂಡ ಸೇಮ್ ತೂಕದಲ್ಲಿ ಆಗುತ್ತೆ. ಏನಂದರೆ ಎರಡೂ ಕೂಡ ಒಂದು ನಾನು ಹೇಳೋಂದರೆ ಜೆಂಟ್ಸ್ ಯಾರೇ ಆಗಲಿ ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮಲ್ಲಿ ಮೂವತ್ತು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮಂಗಲ ಚೈನ್ ಅಂದರೆ ಮಿನಿಮಮ್ ಒಂದು ಮೂವತ್ತೈದರಿಂದ ನಲ್ವತ್ತು ಗ್ರಾಮ್ ಮಾಡಿಸ್ಕೊಳ್ಳಿ. ಏನೋ ಒಂದು ಬಾಧೆ ಇದೆ ನಿಮ್ಮ ಗಂಡನ ಸತಾಯಿಸಿ ಸಾಯಿಸ್ಬಿಟ್ಟು ಮಂಗಲ ಚೈನ್ ನಲ್ವತ್ತು ಗ್ರಾಮಲ್ಲಿ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಹ್ಞೂ ಇದು ವಿಷಯ. ಯಾಕಂದರೆ ಟೈಮ್ ಇಲ್ಲ, ಇಲ್ಲಾಂದರೆ ನಾನು ಇನ್ನೂ ಕ್ಲೀನಾಗಿ ತೋರಿಸ್ಬೋದಾಗಿತ್ತು. ಬಿದ್ದೋಗ್ತಾಯಿದೆ, ಯಾಕಪ್ಪ ಬಿದ್ದೋಗ್ತೀಯ. ಮತ್ತು ಉಂಗುರ ನೋಡ್ಬೋದು. ಇದು ಬಂದುಬಿಟ್ಟು ತೂಕ ಬಂದು ಎಂಟು ಗ್ರಾಮ್ ಇದೆ. ಕಸ್ಟಮರ್ ಬಂದು ಐದು ಗ್ರಾಮಲ್ಲಿ ಮಾಡೋಣ ಉಂಗುರ ಅಂತ ಕೇಳಿದ್ರೆ, ಐದು ಗ್ರಾಮಲ್ಲಿ ಮಾಡಿದ್ರೆ ನಿಮಗೆ ಕೈಗೆ ಹಾಕ್ಕೊಂಡಾಗ ಟೂ ವೀಲರ್ ಏನಾದರೂ ಓಡಿಸ್ತಿರುವಾಗ ಬೆಂಡಾಗೋಗುತ್ತೆ ಅಂತ ಹೇಳಿದ್ದೆ. ಮತ್ತು ಇರಲಿ ಸರ್ಲಿ ಬಿಡಿ ಅಂತ ಹೇಳ್ಬಿಟ್ಟು ಇವರು ಎಂಟು ಗ್ರಾಮಲ್ಲೇ ಮಾಡಿ ಅಂತ ಹೇಳಿದ್ರು. ಸರಿ ಅಂತ ಇದು ಎಂಟು ಗ್ರಾಮಲ್ಲಿ ಐದು ಗ್ರಾಮಿಂದ ಎಂಟು ಗ್ರಾಮಿಗೆ ಬಂದಿದೆ ಉಂಗುರ. ಇದು ಇದು ತೂಕ ಕೂಡ ನೋಡಬೇಕು ಎಷ್ಟಾಗಿದೆ ಅಂತ ಅಂತ. ಎಂಟು ಗ್ರಾಮ್ ಇನ್ನೂರೈವತ್ತು ಮಿಲ್ಲಿ ಆಗಿದೆ. ಯಾವತ್ತೂ ಕೂಡ ಕಡಿಮೆ ಅಂತೂ ಆಗಲ್ಲ, ಅದಂತೂ ನಿಜ. ಯಾವಾಗೂ ಒಂದ್ಸಲ ಅಪರೂಪಕ್ಕೆ ಕಡಿಮೆ ಆಗುತ್ತೆ. ಮತ್ತು ಬಂದು ವಂಕಿ ಉಂಗುರ ನೋಡ್ಬೋದು. ವಂಕಿ ಉಂಗುರ ಬಂದುಬಿಟ್ಟು ಕಸ್ಟಮರು ಆರ್ಡ್ರ್ ಮಾಡಿರೋದು. ಕಸ್ಟಮರ್ ಈ ಥರ ಕಲ್ಲು ಇರಬೇಕು ಅಂತ ಹೇಳಿದ್ರು, ಅದೇ ಥರ ಮಾಡಿದ್ದೀವಿ. ಯಾಕಂದರೆ ಲಾಸ್ಟ್ ಟೈಮ್ ಮಾಡಿದಾಗ ವೈಟೂ ಮಾಡ್ಬೋದು, ಆದ್ರೂ ರೆಡ್ಡೂ ಮಾಡ್ಬೋದು, ಮೆರೂನ್ ಕಲರು ಮಾಡ್ಬೋದು, ಗ್ರೀನ್ ಮಾಡ್ಬೋದು, ಯಾವ್ದು ಬೇಕಾದ್ರೂ ಮಾಡ್ಬೋದು. ಲಾಸ್ಟ್ ಟೈಮ್ ಒಂದು ಗ್ರೀನ್ ಮಾಡಿದ್ದೆ, ಅದನ್ನು ವೀಡಿಯೋ ಮಾಡಲಿಕ್ಕಾಗಲ್ಲ, ಆಗಲಿಲ್ಲ, ಅದನ್ನು ಹಂಗೆ ಕೊಟ್ಬಿಡ್ಬೇಕಾಯಿತು. ಹ್ಞೂ ಇದು ವಿಷಯ.